ಬಂದರೋ ಬಂದರೋ ಮಣಿಪುರಕ್ಕೆ ಭಾವ ಬಂದರೋ. ಕೋಟೆ ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ ಮೋದಿ. ಏಳು ಸಾವಿರ ಕೋಟಿಗೆ ಮಣಿಪುರದಲ್ಲಿ ನಡೆಯುತ್ತಾ ಮೋದಿ ಮೋಡಿ.
मणिपुर के लोगों के साथ है।
ಕಷ್ಟದಲ್ಲಿದ್ದಾಗ ಕಡೆಗಣಿಸಿದ ಮೋದಿಯನ್ನ ಕ್ಷಮಿಸುತ್ತಾ ಮಣಿಪುರ. ಅಪರೂಪಕ್ಕೆ ಅತ್ತೆ ಮನೆಗೆ ಆಗಮಿಸಿದ ಅಳಿಯನ ಹಾಗೆ ಮೋದಿಯವರು ಮಣಿಪುರಕ್ಕೆ ಒಂದಷ್ಟು ಪ್ಯಾಕೇಜ್ಗಳನ್ನ ತಗೊಂಡೇ ಹೋಗಿದ್ದಾರೆ. ಆದರೆ ಅಲ್ಲಿನ ಜನ ಕೇಳಿದ ಪ್ರಶ್ನೆ ಏನಪ್ಪಾ ಅಂದ್ರೆ, ಪ್ಯಾಕೇಜ್ ಕತೆ ಹಾಳಾಯ್ತು, ಕಷ್ಟದಲ್ಲಿದ್ದಾಗ ಯಾಕೆ ಬರಲಿಲ್ಲ ಅನ್ನೋದು. ಎರಡು ವರ್ಷಗಳ ಹಿಂದೆ ಅಕ್ಷರಶಃ ಮಣಿಪುರ ಹೊತ್ತಿಕೊಂಡು ಉರಿದಿತ್ತು. ಅಲ್ಲಿನ ಎರಡು ವರ್ಗಗಳ ನಡುವೆ ನಡೆದ ಘರ್ಷಣೆಗೆ ಇನ್ನೂರಕ್ಕೂ ಹೆಚ್ಚು ಜನ ಪ್ರಾಣವನ್ನ ಕಳ್ಕೊಳ್ತಾರೆ. ಸಾವಿರಾರು ಮನೆಗಳು ಧ್ವಂಸವಾಗುತ್ತೆ, ಆಸ್ತಿ ಪಾಸ್ತಿಗಳು ನಾಶವಾಗುತ್ತೆ, ಲೆಕ್ಕವಿಲ್ಲದಷ್ಟು ಜನ ಗಾಯಾಳುಗಳಾಗಿ ಆಸ್ಪತ್ರೆಗೆ ಸೇರ್ತಾರೆ, ಲಕ್ಷದಷ್ಟು ಜನ ನಿರಾಶ್ರಿತರಾಗಿ ಇವತ್ತಿಗೂ ಕ್ಯಾಂಪ್ಗಳಲ್ಲಿ ಜೀವನ ನಡೆಸ್ತಿದ್ದಾರೆ. ಆಗ ಅಲ್ಲಿ ಮೋದಿ ಭಾವನದ್ದೇ ಸರ್ಕಾರ ಇತ್ತು. ಕೇಂದ್ರ ಹಾಗೂ ರಾಜ್ಯ ಎರಡೂ ಕಡೆ ಬಿಜೆಪಿ ಸರ್ಕಾರ ಇದ್ದಾಗ ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳೋ ಪ್ರಧಾನಿ ಮೋದಿ ಮಣಿಪುರದಲ್ಲಿ ಅಷ್ಟೊಂದು ಹಿಂಸಾಚಾರ ನಡೆದರೂ ಆ ಕಡೆಗೆ ಹೋಗ್ಲಿಲ್ಲ. ಅಷ್ಟೇ ಅಲ್ಲ, ಅದರ ಕಡೆಗೆ ಹೆಚ್ಚಿನ ಗಮನವನ್ನೂ ಕೊಟ್ಟಿರಲಿಲ್ಲ. ಅದೇ ಸಮಯದಲ್ಲಿ ಮೋದಿಯವರ ವಿದೇಶಿ ಪ್ರವಾಸಗಳು ಮಾತ್ರ ಸರಾಗವಾಗಿ ನಡೀತಿತ್ತೇ ಹೊರತು ಮಣಿಪುರ ಭಾರತದ ಒಂದು ಭಾಗ ಅನ್ನೋ ಹಾಗೆ ಪ್ರಧಾನಿ ಮೋದಿ ವರ್ತಿಸದೇ ಇರುವುದು ಇವತ್ತಿಗೂ ಅವರ ಶುಭ್ರ ಕೋಟಿನ ಮೇಲೊಂದು ಕಪ್ಪು ಚುಕ್ಕೆ.
मैं माननीय प्रधानमंत्री जी से निवेदन करती हूँ कि वे सात हजार तीन सौ करोड़ रुपए लागत से बनने वाले उन्नीस परियोजनाओं की आधारशिला रखने हेतु आधारशिला पट्टिकाओं का बटन दबाकर अनावरण करें।
ಇದೀಗ ಸಾವಿರಾರು ಕೋಟಿ ರೂಪಾಯಿ ಅಭಿವೃದ್ಧಿಯ ಪ್ಯಾಕೇಜ್ ತಗೊಂಡು ಮೋದಿ ಮಣಿಪುರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮಣಿಪುರದಲ್ಲಿ ಶಾಂತಿ ಮತ್ತೆ ಮರುಸ್ಥಾಪನೆ ಮಾಡೋದಕ್ಕೆ ಮೂರು ಸಾವಿರ ಕೋಟಿ, ಅಭಿವೃದ್ಧಿ ಕೆಲಸಗಳಿಗಾಗಿ ಏಳು ಸಾವಿರ ಕೋಟಿ ಅಂತ ಘೋಷಣೆ ಮಾಡಿದ್ದಾರೆ. ಆದರೆ ಸಾವಿರ ಅಲ್ಲ, ಲಕ್ಷ ಕೋಟಿಗಳ ಹಣ ಬಿಡುಗಡೆ ಮಾಡಿದ್ರು ಮಣಿಪುರದಲ್ಲಿ ಜನಾಂಗೀಯ ಸಂಘರ್ಷದಿಂದ ರಕ್ತ ದೋಕುಳಿ ಹರಿತಾ ಇದ್ದಾಗ ಅದನ್ನ ಕಡೆಗಣಿಸಿದ್ದಕ್ಕೆ ಇದು ಪರಿಹಾರ ಆಗೋದಕ್ಕೆ ಸಾಧ್ಯವೇ ಇಲ್ಲ.
भारत सरकार का निरंतर प्रयास रहा है कि मणिपुर को विकास के रास्ते पर तेजी से आगे ले जाएं। इसी कड़ी में मैं आज यहां आप सभी के बीच आया हूं।
ಮನಸ್ಸು ಮಾಡಿದ್ರೆ ಮಣಿಪುರದಲ್ಲಿ ಮೈತೇಯಿ ಹಾಗೂ ಕುಕಿ ಜೋ ಅನ್ನೋ ಎರಡು ವರ್ಗಗಳ ನಡುವಿನ ಸಂಘರ್ಷವನ್ನ ನೂರಾರು ಹತ್ಯೆಗಳಾಗೋ ತನಕ ಬಿಡದಂತೆ ತಡೆಯೋದಕ್ಕೆ ಸಾಧ್ಯ ಇತ್ತು.
मेरा हृदय पीड़ा से भरा हुआ है, क्रोध से भरा हुआ है। मणिपुर की जो घटना सामने आई है, किसी भी सभ्य समाज के लिए ये शर्मसार करने वाली घटना है।
ರಾಜ್ಯ ಸರ್ಕಾರವು ಮೋದಿಯವರದ್ದೇ ಪಕ್ಷದ ಹಿಡಿತದಲ್ಲಿತ್ತು. ಆದರೂ ಭಾರೀ ಹತ್ಯಾಕಾಂಡ ನಡೆದು ಹೋಗಿತ್ತು. ಕೆಲವೊಮ್ಮೆ ಕೆಲವು ವಿಷಯಗಳ ಬಗ್ಗೆ ಮೋದಿಯವರ ಅತಿಯಾದ ಮೌನ, ನಿರ್ಲಕ್ಷ್ಯ ಯಾಕೆ ಅನ್ನೋದೇ ಅರ್ಥ ಆಗೋದಿಲ್ಲ. ಎಷ್ಟೋ ಸಲ ಮೋದಿಯವರು ವಿದೇಶಗಳಿಗೆ ಓಡುವಷ್ಟು ಆಸಕ್ತಿಯನ್ನ ದೇಶದೊಳಗಿರುವ ರಾಜ್ಯಗಳಿಗೆ ಹೋಗೋದಕ್ಕೆ ತೋರಿಸೋದೇ ಇಲ್ಲ. ಮಣಿಪುರಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಕ್ಷರಶಃ ಮೋದಿಯವರ ಭೇಟಿಯ ಅಗತ್ಯ ಇತ್ತು. ಅಲ್ಲೊಂದು ಸಂಧಾನ ಬೇಕಾಗಿತ್ತು, ಅಲ್ಲಿನವರಿಗೆ ಸಾಂತ್ವನ ಬೇಕಾಗಿತ್ತು. ಆದರೆ ಆ ಸಮಯದಲ್ಲಿ ಮೋದಿಯವರ ದಿವ್ಯ ನಿರ್ಲಕ್ಷ್ಯಕ್ಕೆ ಈಗ ಕೊಟ್ಟ ಸಾವಿರಾರು ರೂಪಾಯಿಗಳ ಬೆಲೆ ಏನೇನೂ ಅಲ್ಲ. ಮೋದಿ ಅದ್ಯಾಕೋ ಗೊತ್ತಿಲ್ಲ, ಮಣಿಪುರವನ್ನ ಕಡೆಗಣಿಸಿದ್ದು ಸುಳ್ಳಲ್ಲ. ಸಾಂತ್ವನ ಬಿಡಿ ಅಥವಾ ಭೇಟಿಯ ವಿಷಯ ಬಿಡಿ, ಕೊನೆಗೆ ಸಂಸತ್ನಲ್ಲಿ ಮಣಿಪುರ ಗಲಭೆ ಬಗ್ಗೆ ಸರಿಯಾದ ಚರ್ಚೆಗೂ ಅವಕಾಶವನ್ನ ಕೊಡಲಿಲ್ಲ. ಏನೇ ಮಾತನಾಡಿದ್ರೂ ಅಲ್ಲಿನ ಯಾವುದೋ ಒಂದು ವರ್ಗದ ವಿರೋಧ ಕಟ್ಕೊಳ್ಬೇಕಾಗಬಹುದು ಅನ್ನೋ ಭಯದಿಂದಲೋ ಏನೋ ಗೊತ್ತಿಲ್ಲ, ಎಲ್ಲವನ್ನ ಮುಚ್ಚಿಸುವ ಪ್ರಯತ್ನ ಮಾಡಿದ ಮೋದಿಯವರು ಇವತ್ತು ಸಾವಿರಾರು ಕೋಟಿಯ ಪ್ಯಾಕೇಜ್ಗಳನ್ನ ಮಾತ್ರ ಕೂಗಿ ಕೂಗಿ ಹೇಳ್ತಿರೋದು ವಿಪರ್ಯಾಸ. ಮಣಿಪುರ ಸದ್ಯಕ್ಕೆ ತಣ್ಣಗಾಗಿದ್ರೂ ಅಲ್ಲಿನ ವರ್ಗ ಸಂಘರ್ಷ ಯಾವಾಗ ಬೇಕಾದರೂ ಭುಗಿಲೇಳುವ ಸಾಧ್ಯತೆ ಇದೆ. ಒಂದ್ ಹಂತದಲ್ಲಿ ಮಣಿಪುರ ಎರಡು ಭಾಗಗಳಾಗಿ ಹೋಳಾಗುವ ಹಂತಕ್ಕೂ ಹೋಗಿತ್ತು. ಆದ್ರೆ ಪ್ರಧಾನಿ ಮೋದಿ ಆ ಎರಡು ವರ್ಗಗಳ ಮುಖಂಡರ ಜೊತೆ ಮಾತಾಡಿ ಅವರ ಬೇಡಿಕೆಗಳನ್ನ ಈಡೇರಿಸಿ ಸಂಧಾನ ಸಮಾಧಾನ ಮಾಡೋ ಪ್ರಯತ್ನವನ್ನೇ ಯಾಕೆ ಮಾಡಲಿಲ್ಲ ಅನ್ನೋದಕ್ಕೆ ಇವತ್ತಿಗೂ ಉತ್ತರ ಇಲ್ಲ. ಒಂದು ಕಾಲದ ಕಾಶ್ಮೀರದ ನರಮೇಧ ಹಾಗೂ ದಂಗೆಯ ಬಗ್ಗೆ ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸುವ ಮೋದಿ ಹಾಗೂ ಬಿಜೆಪಿ ನಾಯಕರು ಮಣಿಪುರ ವಿಚಾರದಲ್ಲಿ ಮಾಡಿದ್ದೇನು? ಸಂಘರ್ಷ ನಡೆದು ಎರಡು ಮೂರು ವರ್ಷ ಕಳೆದು ಹೋಗಿದೆ. ಏನೋ ಸುಮಾರು ಅರವತ್ತು ಸಾವಿರದಷ್ಟು ಜನ ನಿರಾಶ್ರಿತರ ಶಿಬಿರಗಳಲ್ಲೇ ಜೀವನವನ್ನ ಕಳೀತಿದ್ದಾರೆ. ಇಪ್ಪತ್ತು ಮೂವತ್ತು ಸಾವಿರದಷ್ಟು ಜನ ಜೀವವನ್ನ ಉಳಿಸ್ಕೊಳ್ಳೋದಕ್ಕಾಗಿ ಅಸ್ಸಾಂ, ಮೇಘಾಲಯ, ನಾಗಾಲ್ಯಾಂಡ್, ಮಿಜೋರಾಂಗೆ ಪಲಾಯನ ಮಾಡಿದ್ದಾರೆ. ಇದು ಸಿಕ್ಕಿರುವ ಅಂದಾಜು ಲೆಕ್ಕ ಮಾತ್ರ. ನಿರಾಶ್ರಿತರ ಶಿಬಿರ ಬಿಟ್ಟು ಇನ್ನುಳಿದ ಜನರ ಸಾವು ಹಾಗೂ ಬದುಕಿಗೆ ಲೆಕ್ಕವೇ ಇಲ್ಲ. ಲೆಕ್ಕಕ್ಕೆ ಸಿಗದ ಆ ಜೀವಗಳಿಗೆ ಮೋದಿ ಈಗ ಕೊಡುವ ಸಾವಿರಾರು ಕೋಟಿಗಳಿಂದ ಉಪಯೋಗ ಆಗುತ್ತಾ ಅನ್ನೋದಕ್ಕೆ ಉತ್ತರ ಹೇಳೋರು ಯಾರು?
Today, the Honorable Prime Minister inaugurates seventeen projects worth more than one thousand two hundred crore rupees to the people of Manipur.
ಕೇವಲ ಸಾವಿರಾರು ಕೋಟಿಗಳ ಹಣದಿಂದ ಮಾತ್ರ ಒಂದು ರಾಜ್ಯವನ್ನ ಕಟ್ಟೋದಕ್ಕೆ ಸಾಧ್ಯವೇ ಇಲ್ಲ.
ಅಂದು ಜನರ ಭಾವನೆಗೆ ಸ್ಪಂದಿಸಿದ ಮೋದಿ ಇಂದು ಹೋಗಿದ್ದು ಬಂದರೋ ಬಂದರೋ ಭಾವ ಬಂದರೋ ಅನ್ನೋ ಹಾಗಾಗಿದ್ದು ಮಾತ್ರ ಸುಳ್ಳಲ್ಲ.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ.